ಕರೆ ಹೇಳು, ಯಾರು ನೀನು? ನಮ್ಮ ಮನೆಗೆ ಎದಕ್ಕ ಸುಳ್ಳು ಹೇಳ್ಕೊಂಡ್ ಬಂದಿ ನೀನು? ಆ ನಮ್ಮ ಮಗಳಿಗೆ ಮದ್ವಿ ಮಾಡಿ ಕೊಡ್ತೇವೆ ಅನ್ನೋದು ನಿನ್ಗೆ ಹೆಂಗ್ ಗೊತ್ತಾತು? ಆ ಅದು ಅದು ಹಂಗಲ್ರಿ ಅಂಕಲ್, ಅವತ್ತ ನೀವು ನಿಮ್ಮ ಮಗಳಿಗೆ ಬೈಯಾಕತ್ತಿದ್ರಿ, ಬಾಯಿಗೆ ಬಂದಿದ್ದು. ಅಂದ್ರೆ ನಿಮ್ಮ ಮಗಳು ಯಾರನ್ನ ಲವ್ ಮಾಡ್ಯಾಳ, ಆಕಿನ ಅವಂಗ ಲಗ್ನ ಮಾಡಂಗಿಲ್ಲ, ನಾನು ಚಲೋ ಹುಡುಗಗ, ಚಲೋ ದೊಡ್ಡ ಸಾವ್ಕಾರ ಹುಡುಗಗ ಲಗ್ನ ಮಾಡ್ತೀನಿ, ಅವಂಗ ಜಗ್ಗೆಷ್ಟು ಕಲ್ತಿರ್ಬೇಕು ಅವ ಸಾಲಿ, ಆಮೇಲೆ ಅವ ನೌಕರಿ ಮಾಡ್ತಿರ್ಬೇಕು ಅಂತ ಅವಂಗ ಲಗ್ನ ಮಾಡ್ಕೊಡ್ತೇನಿ, ನಂದು ಇಷ್ಟಕೊಂಡ ಆಸ್ತಿ ಐತಿ, ನನ್ನ ಆಸ್ತಿಗೆ ತಕ್ಕಂಗೆ ಹುಡುಕ್ತೇನಿ ಅಂತ ಹೇಳಾಕತ್ತಿದ್ರಿ. ಇರೋದು ಒಂದ ಮಗಳು, ತಾಯಿಲ್ಲದ ಮಗಳು ಅಂತ ಏನೇನು ಮಾತಾಡಕತ್ತಿದ್ರಿ. ನನ್ನ ಮಗಳ ಜೊತೆ ನಾ ಸಾವಿರ ಮಾತಾಡ್ತೇನೆ, ಸಾವಿರ ಮಾತಾಡ್ತೇನೆ. ಏನು ನನ್ನ ಮಗಳ ಭವಿಷ್ಯ ನಮಗೆ ಗೊತ್ತು. ನನ್ನ ಮಗಳ ಭವಿಷ್ಯ ನಾವು ಚಂದಿಗೆ ಇಟ್ಕೋಬೇಕು, ಚಂದಿಗೆ ಉಜ್ವಲವಾಗಿ ಇರ್ಬೇಕು ನನ್ನ ಮಗಳ ಭವಿಷ್ಯ ಅಂತ ನಾವು ಪ್ರಯತ್ನ ಮಾಡ್ತಿರ್ತೀವಿ. ಅದ್ರಾಗ ನೀ ಕಲ್ ಹಾಕಕ್ಕೆ ಎದಕ್ ಬಂದಿ? ಅದರಿ ಅಂಕಲ್, ನೀವು ನಿಮ್ಮ ಮಗಳಿಗೆ ಜೋರ್ ಜೋರಾಗಿ ಮಾತಾಡಕತ್ತಿದ್ರಲ್ಲ, ನಾ ಅಲ್ಲೇ ಹಾದ್ ಹೊಂಟಿದ್ದೆ ರೀ ನಿಮ್ಮ ಮನೆ ಕಡೆ. ಹಂಗೆ ಕಿಟಕಿ ಕಡೆ ಹಾಸಿ ಏನಿದೆ ಅವಾಜ್ ಅಂತ ಕೇಳಿದಾಗ ನೀವು ಹಿಂಗೆ ಹಿಂಗೆ ಹೇಳಕತ್ತಿದ್ರಲ್ಲ, ಅದನ್ನ ಕೇಳಿಸ್ಕೊಂಡೆ. ಅವಾಗ ಗೊತ್ತಾತ, ಇವ್ರ ಮನ್ಯಾಗ ಇವ್ರಿಬ್ಬರನ್ನ ಬಿಟ್ರ ಮತ್ತೆ ಯಾರು ಇಲ್ಲ, ತಂದಿ ಮಗಳು ಇಬ್ಬರೇ ಇರ್ತಾರ, ಮಗಳನ್ನ ಲಗ್ನ ಮಾಡಿ ಕೊಡ್ಬೇಕನ್ನಕತ್ತಾನ ಇವ್ರಪ್ಪ. ಇವ್ರಪ್ಪ ಕಡೆ ಜಗ್ಗಷ್ಟು ಆಸ್ತಿ ಐತಿ, ಅದ್ರ ಮಗಳು ಯಾರನ್ನ ಲವ್ ಮಾಡ್ಯಾಳ, ಅದ್ರ ಸಂಬಂಧ ಅವರಪ್ಪ ಹುಡುಗಗೆ ಕೊಡಕ್ಕೆ ಇಷ್ಟ ಪಡಾಕತ್ತಿಲ್ಲ, ದೊಡ್ಡ ಸಾವ್ಕಾರ ಹುಡುಗಗೆ ಕೊಡ್ಬೇಕನ್ನಕತ್ತಾರ. ಬಿಟ್ರೆ ಮತ್ತೆ ಮನ್ಯಾನರು ಯಾರು ಇಲ್ಲ ಅಂತೇಳಿ ನಿಮ್ಮ ಮಾತನ್ಯಾಗ ನನಗೆ ಗೊತ್ತಾತ್ರಿ. ಅದಕ್ಕೆ ನಾನು ಅಕಲ್ ಹಾಕಿ ಹಿಂಗಿಂಗ ಸುಳ್ಳು ಹೇಳಿ ಹೋದ್ರೆ ಹೆಂಗಿದ್ರು ಅವರಪ್ಪ ಸಿಟ್ಟಿನ್ಯಾಗ ಅದಾನ, ನನಗೆ ಲಗ್ನ ಮಾಡ್ಕೊಳಕ್ ಒಪ್ಕೊಂಡ ಒಪ್ಕೊಂತಾನ, ಸ್ವಲ್ಪ ಏನಾರ ಸುಳ್ಳು ಸುಳ್ಳು ಹೇಳಿದ್ರಾತ ಅಂತ ಹೇಳಿ ಬಂದು ನಿಮ್ಗೆ ಸುಳ್ಳು ಸುಳ್ಳು ಹೇಳಿ ಭೇಟಿಯಾಗಿ ಮನೆಗೆ ಬಂದ್ಯಾರಿ. ಎಲ್ಲಾ ಕಳ್ಳ, ಇಷ್ಟೆಲ್ಲ ಹೊಂಚಕಿಯ ನೀನು ನನ್ನ ಮಗಳನ್ನ ಮಾಡ್ಕೊಳಕ? ಯವ್ವ, ಅವಸರ ಮಾಡಿದ್ನಿ ಅಂದ್ರೆ ನಿನಗ ಲಗ್ನ ಮಾಡಿಬಿಟ್ಟಿರ್ತಿದ್ನ್ಯಾ ನನ್ನ ಮಗಳನ್ನ. ಅದು ನನ್ನ ಮಗಳು ಪಾಪ ಎಷ್ಟು ಒಲ್ಲಿ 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 ಅಂತದ, ಅದ್ರ ಮಾತಾ ಕೇಳಾಕತ್ತಿದ್ದಿಲ್ಲ ನಾನು. ಯಪ್ಪ ದೇವ್ರ ದೊಡ್ಡ ಅವ ಕಾಪಾಡಿದ. ಅಲ್ಲ, ಅವ ನನ್ನ ಮಗಳು ಹೇಳಿ ಹೇಳಿದ್ಲು ಬಿಡು, ಅವ ಕಳ್ಳಿದ್ದಂಗದಾನ ಅಪ್ಪಾಜಿ, ಕಳ್ಳಿದ್ದಂಗದಾನ ಅವ ಅಪ್ಪಾಜಿ, ಅವನು ನಂಗೆ ಇಷ್ಟ ಇಲ್ಲ ಅಪ್ಪಾಜಿ ಅಂತ ಹೇಳೇ ಹೇಳಿದ್ಲು ನನ್ನ ಮಗಳು. ಆದ್ರೆ ನಾನು ನನ್ನ ಕಣ್ಣು ನಂಬಲಿಲ್ಲ, ನಾನು ನನ್ನ ಮಗಳನ್ನ ನಂಬಲಿಲ್ಲ ನಾನು. ಎಲ್ಲಾರ ಮನ್ಯಾಗೂ ತಂದೆ ತಾಯಿ ಮಗಳು ಚಂದಿರ್ಲಿ ಅಂತೇಳಿ ಭಾಳ ಪ್ರಯತ್ನ ಪಡ್ತಾರ. ಮಗಳು ಹುಟ್ಟದಾಗಿಂದ, ಮಕ್ಕಳು ಹುಟ್ಟದಾಗಿಂದನ, ಮಗಳ ಯಾಕ ಮಕ್ಕಳು ಹುಟ್ಟದಾಗಿಂದನ ಬೆಳೆಸಿ ದೊಡ್ಡೋರ್ನ ಮಾಡಿ ಅವ್ರನ್ನ ಲಗ್ನ ಮಾಡುತನೂ ಚಲೋ ತಂಗ ಬೆಳೆಸಿ ಅವ್ರಿಗೆ ಒಂದು ಚಲೋ ಜೀವನ ಸಂಗಾತಿ ಹುಡುಕ್ಬೇಕಂತೇಳಿ ಭಾಳ ಪ್ರಯತ್ನ ಮಾಡ್ತಿರ್ತಾರ. ಆದ್ರೆ ನಿಮ್ಮಂಥ ಮೋಸಗಾರರು ಮೋಸ ಮಾಡಿ ಎಷ್ಟೋ ಮಂದಿ ಜೀವನ ಹಾಳು ಮಾಡ್ತೀರಿ ನೀವು. ನಿನಗೆ ಹಂಗ ಬಿಡಂಗಿಲ್ಲ, ನಿನಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೇನೆ. ಅಯ್ಯ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಂಕಲ, ದಯವಿಟ್ಟು ರೀ. ನನ್ಗೆ ತಪ್ಪಾತ್ರಿಪ್ಪ ನಂದು. ನನಗೆ ಏನು ಹಿಂದೆ ಮುಂದೆ ಏನು ಗೊತ್ತಾಗ್ಲಿಲ್ಲ ರೀ. ಒಟ್ಟು ರೊಕ್ಕ ಬಂದ್ರೆ ಸಾಕು, ಕಡಿಕ ಒಂದು ಲಗ್ನ ಆದ್ರೆ ಸಾಕಂತ ಹಂಗೆ ತಿಕ್ಕೊಂಡ್ಬಿಟ್ಟಿದ್ದೆ ರೀ. ಯಾಕಂದ್ರೆ ನನಗೂ ಮದುವೆ ವಯಸ್ಸಿಗೆ ಬಂದೇನ್ರಿ, ನನಗೆ ಯಾರು ಕನ್ಯೆ ಕೊಡೋರ ಇಲ್ರಿ. ಹಾಂ, ಕೆಲಸ ಇಲ್ಲ ದಂಧೆ ಇಲ್ಲ ಅನ್ನೋತ್ಲೆ ಮತ್ತೆ ಯಾರು ಕೊಡ್ತಾರ್ರಿ? ಅದಕ್ಕೆ ಹಿಂಗೆ ಸುಳ್ಳು ಹೇಳಿ ಹುಡುಗಿ ಹೆಂಗಿದ್ರು ಚಂದಿದ್ಲು, ಆಮೇಲೆ ಲವ್ ಲಫಡ ನಡ್ದತಿ, ಅವರಪ್ಪ ಕಣ್ಣು ಮುಚ್ಚಿ ಕೊಡ್ತಾನ ಅಂತೇಳಿ ಹಿಂಗೆ ತಿಳಿದಿದ್ದೆ ರೀ ನಾನು. ಇನ್ನೇನು ಸ್ವಲ್ಪ ಲಗ್ನ ಆಗೇ ಬಿಡ್ತೈತ್ರಿ ಅದು. ಇವ್ರು ಬಂದು ತಡೆದು ಬಿಟ್ರಿ.
ಅಪ್ಪಾಜಿ.
ಹೂವ ಮಗಳ ಲೈಲ.
ಅಪ್ಪಾಜಿ, ನನಗೀಗ ರೋಜಾ ಫೋನ್ ಮಾಡಿದ್ಲು. ನನಗೆ ರೋಜಾ ಎಲ್ಲ ಹೇಳಿದ್ಲ ಅಪ್ಪಾಜಿ.
ನನ್ನ ಕ್ಷಮಿಸ್ಬಿಡು ಮಗಳ, ಕ್ಷಮಿಸ್ಬಿಡು. ನೀನು ಯಾವ್ದೋ ಹುಡುಗನ ಲವ್ ಮಾಡಿ ಅನ್ನೋ ಸಿಟ್ಟಿಗೆ ಎಂಥವಂಗ ಲಗ್ನ ಮಾಡ್ಕೊಡಕತ್ತಿದ್ನಿಮ್ಮ ನಾನು. ಹಾಂ, ಕ್ಷಮಿಸ್ಬಿಡು ನನಗೆ. ಎಂಥ ದೊಡ್ಡ ತಪ್ಪು ಮಾಡ್ತಿದ್ದೆ ನಾನು.
ಛೇ ಛೇ, ನೀವು ತಪ್ಪು ಮಾಡಿಲ್ಲ ಅಪ್ಪಾಜಿ, ಅಳಕ್ ಹೋಗ್ಬೇಡ್ರಿ, ನೀವು ತಪ್ಪು ಮಾಡಿಲ್ಲ. ಯಾರ ತಂದೆ ಆದ್ರೂ ಹಿಂಗೆ ಯೋಚನೆ ಮಾಡ್ತಾರೆ, ನಮ್ಮ ಮಗಳು ಚಂದಿರ್ಲಿ ಅಂತೇಳಿ. ಅದನ್ನ ನೀವು ಯೋಚನೆ ಮಾಡಿರಿ. ಆದ್ರೆ ಇವ ಯಾವನ ಸಿಕ್ಕಾನ ಕಳ್ಳ, ದರೋಡೆಕೋರ, ಮೋಸಗಾರ. ಅವ ನಿಮಗೆ ಮೋಸ ಮಾಡಿ ನಿಮ್ಮನ್ನ ಒಪ್ಪಿಸ್ಬಿಟ್ಟಿದ್ದ. ಅದಕ್ಕೆ ನೀವು ಹ್ಞೂ ಅಂತ ಒಪ್ಕೊಂಡ್ಬಿಟ್ಟಿದ್ರೇನ ಅಪ್ಪಾಜಿ?
ಹೌದು ಮಗಳ, ಹೌದು. ಇವ ನನಗಷ್ಟು ನಂಬಿಸಿ ಮೋಸ ಮಾಡಿಬಿಟ್ಟಿದ್ದ. ಅದಕ್ಕೆ ನಾನು ಹೆಂಗಾರ ಈ ಹುಡುಗಗೆ ಲಗ್ನ ಮಾಡ್ಬೇಕಂತ ಮಾಡಿದ್ದೆ. ಆದ್ರೆ ಇವ ನೋಡಿದ್ರೆ ದೊಡ್ಡ ಕಳ್ಳ, ದರೋಡೆಕೋರ, ಮೋಸಗಾರ, ಅನ್ಪಡ್. ಹೋಗಿ ಹೋಗಿ ಇಂಥವಂಗ ನಿನ್ನ ಲಗ್ನ ಮಾಡಿ ಕೊಟ್ಬಿಡ್ತೀನಿ ಇವ. ನಿನ್ನ ಹಾಳು ಬಾವಿಗೆ ದೂಡ್ದಂಗಕ್ಕಿತ್ತು.
ಅಳಕ್ ಹೋಗ್ಬೇಡ್ರಿ ಅಪ್ಪಾಜಿ, ದೇವ್ರ ದೊಡ್ಡವ. ದೇವ್ರು ಇವರ ರೂಪದಾಗ ಬಂದು ಎಲ್ಲಾರನ್ನೂ ನಮ್ಮನ್ನ ಕಾಪಾಡ್ದಂಗಾತ. ಏನು ಅಳಕ್ ಹೋಗ್ಬೇಡ ಅಪ್ಪಾಜಿ.
ಹಂಗೆ ನೋಡಿದ್ರೆ ನೀ ನೋಡಿದ ಹುಡುಗನ ಚಲೋ ಅದಾನ. ಅಲ್ಲ, ಇದ್ದಿದ್ದು ಹೇಳಿ ಒಪ್ಕೊಂಡನವ. ಇದ್ದಿದ್ದು ಏನೈತಿ ಹೇಳ್ಬಿಟ್ಟನ. ಹಂಗೆ ನೋಡಿದ್ರೆ ಅವನು ಸುಳ್ಳು ಹೇಳ್ಬೋದಿತ್ತಲ್ಲ. ಹಾಂ, ಐದನೇ ಕಲ್ತೇನೆ ಅಂತೇಳಿ ಹೇಳೋ ಬದ್ಲಿ ಡಿಗ್ರಿ ಕಲ್ತೇನೆ ಅಂತಾನೆ ಹೇಳ್ಬೋದಿತ್ತಲ್ಲವ. ಆದ್ರೆ ಹಂಗೆ ಮಾಡ್ಲಿಲ್ಲವ. ಏನಿದ್ದಿದ್ದು ಹೇಳ್ಯಾನವ. ಕೆಲಸ ಸಿಕ್ಕೇತು, ಕೆಲಸ ಸಿಕ್ಕಿಲ್ಲೋ, ದುಡಿಯಾಕತ್ತೇನೋ ಇಲ್ಲೋ, ಸ್ವಂತ ಮನಿ ಐತೋ ಇಲ್ಲೋ, ಏನಿದ್ದಿದ್ದು ತನ್ನ ಜೀವನದಾಗ ಏನು ನಡೆಯಾಕತ್ತೈತಿ ಇದ್ದಿದ್ದನ್ನ ಸತ್ಯ ಹೇಳ್ಯಾನವ. ಇವ್ ನಂಗೆ ಸುಳ್ಳು ಹೇಳಿಲ್ಲ ಹುಡುಗ.
ಹೌದಪ್ಪಾಜಿ, ಅದ್ರ ಸಂಬಂಧ ನಾ ಹುಡುಗನ ಇಷ್ಟಪಟ್ಟಿದ್ದೆ. ಹೆಂಗಿದ್ರು ಅಷ್ಟು ಚಲೋ ಹುಡುಗ ಈಗಿನ ಕಾಲದಾಗ ಸಿಗೋದು ಕಷ್ಟ ಐತಿ. ಇದ್ದಿದ್ದೆಲ್ಲ ಇದ್ದಂಗೆ ಒಪ್ಕೊಳ್ಳೋರು ಕಡಿಮೆ. ಹಾಂ, ಸುಳ್ಳು ಸುಳ್ಳು ಹೇಳಿ ಸುಳ್ಳಿನ ಮನೆ ಕಟ್ಟೋರ ಜಾಸ್ತಿ. ಹಾಗಾಗಿ ಈ ಹುಡುಗ ಒಳ್ಳೆಯವ, ಪ್ರಾಮಾಣಿಕ ಅನಿಸ್ತು ನನಗೆ. ಅದಕ್ಕೆ ನಾ ಒಪ್ಕೊಂಡೆ ಅಪ್ಪಾಜಿ. ಹೆಂಗಿದ್ರು ನಮ್ಮ ಕಡೆ ರಗಡ ಆಸ್ತಿ ಐತಿ. ನನಗರ ಹಿಂದೆ ಅಂತಂಬ್ರರ ಇಲ್ಲ, ಅಕ್ಕಂಗ್ಯಾರ ಇಲ್ಲ. ಅದ್ರ ಸಂಬಂಧ ನಾವು ಅದನ್ನು ಬಳಕೆ ಮಾಡ್ಬೇಕಲ್ಲ ಹೆಂಗಿದ್ರು. ಹಾಗಾಗಿ ಅವಂಗ ಎಲ್ಲಿ ಯಾಕೆ ಕೆಲಸ, ನೀವೇ ಒಂದು ಆಫೀಸ್ ಒಂದು ಹಾಕಿ ಕೊಟ್ಬಿಟ್ರಂದ್ರೆ ಕೆಲ್ಸಕ್ಕೆ ಹೋಗ್ತಾರ ಬರ್ತಾರ. ಇಲ್ಲಾಂದ್ರೆ ಇದ್ದಿದ್ದು ಆಸ್ತಿ ಒಳಗೆ ಏನಾರ ಒಂದು ಬಿಸ್ನೆಸ್ ಮಾಡ್ತಾರೆ. ಹಾಂ, ನಮ್ಮನ್ನು ಚಲೋ ನೋಡ್ಕೊಂತಾರ ಅನ್ನೋ ಭರೋಸಾದ ಮೇಲೆ ನಾನು ಇದು ಮಾಡಿದ್ದೆ ಅಪ್ಪಾಜಿ.
ಆತ ಮಗಳ, ನೀ ಹೇಳ್ದಂಗ ಆಗ್ಲಿ. ಚಂದ್ರುಗ ಕೊಟ್ಟು ನಿನಗೆ ಲಗ್ನ ಮಾಡ್ತೀನಿ. ಚಂದ್ರುನ ಒಳ್ಳೆ ಹುಡುಗ, ನಿನಗ ಸರಿಯಾದ ಜೋಡಿ.